ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮ್ಮೆಲ್ಲರಿಗೂ ಎಂ ಜಿ ಫ್ರೆಂಡ್ಸ್ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಇತಿಹಾಸ ಕೆಸೆಟ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಗೆ ನೂರು ಪ್ರಶ್ನೆಗಳಿಗೆ ಉತ್ತರವನ್ನು ಬಿಡಿಸಲಿದ್ದೇವೆ. ತಮ್ಮ ತಾವು ಪರೀಕ್ಷೆಗೆ ಪರೀಕ್ಷೆಯನ್ನು ಬರೆದು ಬಂದಿರತಕ್ಕಂಥವರೆಲ್ಲರೂ ಈ ಒಂದು ಉತ್ತರಗಳನ್ನು ಚೆಕ್ ಮಾಡಿಕೊಳ್ಳಿ. ಬನ್ನಿ ಬಿಡಿಸೋಣ. ಪ್ರಶ್ನೆ ಒಂದು, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಮಹಾವೀರ ಮತ್ತು ಗೌತಮ ಬುದ್ಧರ ಕಾಲದಲ್ಲಿ ಪ್ರವರ್ಧಮಾನಕ್ಕೆ ಬಂದ ರಾಜಪ್ರಭುತ್ವೇತರ ಗಣರಾಜ್ಯ ಅಥವಾ ಮಹಾಜನಪದಗಳು ಎಂದು ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ ಎಂಬ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ವಜ್ಜಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮುಂದೆ ಪ್ರಶ್ನೆ ಎರಡು, ಇಲ್ಲಿ ಪುರಾತತ್ವಶಾಸ್ತ್ರಜ್ಞರು ಮತ್ತು ಅವರ ಕಾಲಾನುಕ್ರಮಣೆ ಕ್ರಮಣಿಕೆಯಲ್ಲಿ ಅವರನ್ನು ಜೋಡಿಸುವುದರ ಬಗ್ಗೆ ಪ್ರಶ್ನೆಯನ್ನು ಕೇಳಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು, ಇದು ಸರಿಯಾದ ಉತ್ತರ. ಮುಂದೆ ಪ್ರಶ್ನೆ ಮೂರು, ಮೈಕ್ರೋಲಿಥಿಕ್ ಶಿಲಾಯುಗದ ನೆಲೆಗಳನ್ನು ಮತ್ತು ಅವುಗಳಿಗೆ ಸಂಬಂಧಪಟ್ಟ ರಾಜ್ಯಗಳನ್ನು ಪಟ್ಟಿ ಕೊಡಲಾಗಿದೆ. ಇಲ್ಲಿ ಇದರ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು, ಆಪ್ಷನ್ ಮೂರು. ಮುಂದೆ ಪ್ರಶ್ನೆ ನಾಲ್ಕು, ಹೊಂದಿಸಿ ಬರೆಯಿರಿ ಅಂತಕ್ಕಂಥ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು. ಮುಂದೆ ಐದನೇ ಪ್ರಶ್ನೆ, ಮಧ್ಯಯುಗದ ಕಾಲದಲ್ಲಿ ಶಿಲಾ ಉಪಕರಣ ತಂತ್ರಜ್ಞಾನದ ವಿಶಿಷ್ಟ ಲಕ್ಷಣ ಯಾವುದು ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು, ಸಣ್ಣ ಜಾಮಿತಿಯ ಆಕಾರದ ಸೂಕ್ಷ್ಮ ಶಿಲೆಗಳು. ಪ್ರಶ್ನೆ ಆರು, ಮೆಗಾಸ್ತನಿಸನ ಇಂಡಿಕಾ ಕೃತಿಯಲ್ಲಿ ಮೌರ್ಯರ ಸಾಮ್ರಾಜ್ಯದ ಸಾಮಾಜಿಕ ರಚನೆಯನ್ನು ಹೇಗೆ ಚಿತ್ರಿಸಲಾಗಿದೆ ಎಂಬ ಪ್ರಶ್ನೆ ಇದೆ. ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅವನು ಸಮಾಜವನ್ನು ಏಳು ವರ್ಗಗಳಾಗಿ ವಿಂಗಡಿಸಿದ್ದಾನೆ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಏಳು, ಈ ಕೆಳಗಿನವುಗಳಲ್ಲಿ ಸಿಂಧೂ ನಾಗರಿಕತೆಯ ಪೂರ್ವ ತುದಿಯಲ್ಲಿರುವ ನೆಲೆ ಯಾವುದು ಎಂಬ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಲಂಗೀರ್ಪುರ್. ಮುಂದೆ ಪ್ರಶ್ನೆ ಎಂಟು, ಇದು ಹೊಂದಿಸಿ ಬರೆಯಿರಿ ಸಂಬಂಧಪಟ್ಟಂಥ ಪ್ರಶ್ನೆ. ಈ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು. ಮುಂದೆ ಪ್ರಶ್ನೆ ಒಂಬತ್ತು, ಆರಂಭಿಕ ವೇದಕಾಲದಲ್ಲಿ ದಶರಾಜ್ಞ ಯುದ್ಧವು ಋಗ್ವೇದದ ಯಾವ ಮಂಡಲದಲ್ಲಿ ಉಲ್ಲೇಖಿತಗೊಂಡಿದೆ ಎಂಬ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಏಳನೇ ಮಂಡಲ ಅನ್ನೋದು ಸರಿಯಾದ ಉತ್ತರ. ಮುಂದೆ ಪ್ರಶ್ನೆ ಹತ್ತು, ನಂತರದ ವೈದಿಕ ಕಾಲದಲ್ಲಿ ಅಥರ್ವ ವೇದದಲ್ಲಿ ರಾಜನು ಹೊಂದಿದ್ದ ದೇವರುಗಳಿಂದ ದೃಢ ದೃಢೀಕರಿಸಲ್ಪಟ್ಟ ಯಾವ ರಾಜಕೀಯ ಪರಿಕಲ್ಪನೆಯನ್ನು ಉಲ್ಲೇಖಿಸಲಾಗಿದೆ ಎಂಬ ಹತ್ತನೇ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಸಭಾ. ಇನ್ನು ಪ್ರಶ್ನೆ ಹನ್ನೊಂದು, ಇದು ಹೇಳಿಕೆ ಮತ್ತು ಕಾರಣಕ್ಕೆ ಸಂಬಂಧಪಟ್ಟ ಪ್ರಶ್ನೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು.
ಮುಂದೆ ಪ್ರಶ್ನೆ ಹನ್ನೆರಡು, the mirror of eleventh centuries India ಎಂಬ ಕೃತಿಯನ್ನು ಬರೆದ ಅರಬ್ ಪ್ರವಾಸಿ ಯಾರು ಅಂತ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅಲ್ ಬರೂನಿ. ಮುಂದೆ ಪ್ರಶ್ನೆ ಹದಿಮೂರು, ಇದು ಕೂಡ ಕಾರಣ ಮತ್ತು ಹೇಳಿಕೆಗೆ ಸಂಬಂಧಪಟ್ಟಂಥ ಪ್ರಶ್ನೆ. ಈ ಹದಿಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು. ಹದಿನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಯಾವ ಹೇಳಿಕೆಗಳು ತಪ್ಪಾಗಿವೆ ಎನ್ನುವ ರೀತಿಯ ಪ್ರಶ್ನೆ ಇದೆ. ಇಲ್ಲಿ ನಾಲ್ಕು ಹೇಳಿ ಹೇಳಿಕೆಗಳನ್ನು ಕೊಟ್ಟು ಮತ್ತೆ ನಾಲ್ಕು ಅದಕ್ಕೆ ಉತ್ತರದ ಆಪ್ಷನ್ಗಳನ್ನು ಕೊಡಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು. ಮುಂದೆ ಪ್ರಶ್ನೆ ಹದಿನೈದು, ಚಿತ್ರಮೇಲಿ ಪೆರಿಯಾನಡು ಈ ಪದವು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಎಂಬ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ವ್ಯಾಪಾರಸ್ಥರ ಸಂಘಟನೆ. ಮುಂದೆ ಪ್ರಶ್ನೆ ಹದಿನಾರು, ಮಿರಾಸಿ ವ್ಯವಸ್ಥೆಯು ಈ ಕೆಳಗಿನ ಯಾವುದನ್ನು ಸೂಚಿಸುತ್ತದೆ ಎಂಬ ಪ್ರಶ್ನೆ ಇದೆ. ಹದಿನಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು. ಪ್ರಶ್ನೆ ಹದಿನೇಳು, ರೇವಾ ಶಾಸನವು ಈ ಕೆಳಗಿನ ಯಾವ ಛೇದಿ ಅರಸನನ್ನ ರಕ್ತಪಾಸು ರಕ್ತಪಿಪಾಸು ಹಾಗೂ ಶೂರನೆಂದು ಪ್ರಮಾಣೀಕರಿಸಿದೆ? ರೇವಾ ಶಾಸನವನ್ನು ಶಾಸನದ ಬಗ್ಗೆ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಗಂಗೇಯ ದೇವ. ಮುಂದೆ ಪ್ರಶ್ನೆ ಹದಿನೆಂಟು, ಈ ಕೆಳಗಿನ ಯಾವ ರಾಷ್ಟ್ರಕೂಟರ ಅರಸನು ಅರಬ್ಬರನ್ನು ಸೋಲಿಸಲು ಚಾಲುಕ್ಯರ ಸಹಾಯ ಮಾಡಿದನು ಎಂಬ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಟು ದಂತಿದುರ್ಗ. ಹತ್ತೊಂಬತ್ತನೇ ಪ್ರಶ್ನೆ ಇದೆ, ಬಾಣಾಪುರ ಮತ್ತು ರತ್ನಾಗಿರಿಯ ತಾಮ್ರಶಾಸನಗಳು ಈ ಕೆಳಗಿನ ಯಾವ ಅರಸು ಮನೆತನಕ್ಕೆ ಸೇರಿದವುಗಳಾಗಿವೆ? ಸರಿಯಾದ ಉತ್ತರ ಸೋಮವಂಶಿಗಳು. ಮುಂದೆ ಆಪ್ಷನ್ ಪ್ರಶ್ನೆ ಇಪ್ಪತ್ತು, ಕೆಳಗಿನವುಗಳಲ್ಲಿ ಯಾರು the smile of Murugan on Tamil literature of South India ಕೃತಿಯ ಕರ್ತೃ ಆಗಿದ್ದಾರೆ ಎಂಬ ಪ್ರಶ್ನೆಗೆ ಸರಿಯಾದ ಉತ್ತರ ಕಮಿಲ್ ವಿ ಜಲೆಬಿಲ್ ಜ್ವೆಲೆಬಿಲ್. ಪ್ರಶ್ನೆ ಇಪ್ಪತ್ತೊಂದು, ಕೆಳಗಿನವುಗಳಲ್ಲಿ ಯಾರು ಕಣ್ವ ಮನೆತನದ ಸಂಸ್ಥಾಪಕರಾಗಿದ್ದಾರೆ? ಸರಿಯಾದ ಉತ್ತರ ನಾರಾಯಣ. ಇಪ್ಪತ್ತೆರಡು, ಮೌರ್ಯರ ಆಡಳಿತದಲ್ಲಿ ರಾಜುಕರು ನಿರ್ವಹಿಸುತ್ತಿದ್ದ ಕಾರ್ಯವೇನು? ಸರಿಯಾದ ಉತ್ತರ ಆಪ್ಷನ್ ಒನ್. ಇಪ್ಪತ್ತ್ಮೂರನೇ ಪ್ರಶ್ನೆ ಬಿಂಬಿಸಾರನ ಬಗ್ಗೆ ಕೇಳಲಾಗಿದೆ, ಅವರ ಪತ್ನಿಯರ ಬಗ್ಗೆ ಕೇಳಲಾಗಿದೆ. ಈ ಈ ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಯಾವ ಕೃತಿಗಳು ಹರ್ಷವರ್ಧನನಿಂದ ರಚಿಸಲ್ಪಟ್ಟಿವೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಒಂದು ಮತ್ತು ನಾಲ್ಕು, ಪ್ರಿಯದರ್ಶಿಕ, ನಾಗಾನಂದ.
ಮುಂದೆ ಪ್ರಶ್ನೆ ಇಪ್ಪತ್ತೈದು, ಈ ಕೆಳಗಿನವುಗಳಲ್ಲಿ ಮೊದಲನೆಯ ಆರ್ಯಭಟನು ಬರೆದ ಕೃತಿಗಳು ಯಾವುವು ಎಂಬ ಪ್ರಶ್ನೆ ಇದೆ. ಇಪ್ಪತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ. ಇಪ್ಪತ್ತಾರನೇ ಪ್ರಶ್ನೆ, ಈ ಕೆಳಗಿನ ವಿಷ್ಣುಕುಂಡಿನ್ ಅರಸರನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಫೋರ್. ಇಪ್ಪತ್ತೇಳನೇ ಪ್ರಶ್ನೆ ಇದೆ, ಈ ಕೆಳಗಿನ ವೆಂಗಿ ಸಾಲಂಕಾಯನ ಅರಸನನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಫೋರ್. ಈ ಕೆಳಗಿನ ದೇವಾಲಯಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಒಂದು ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ. ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಒಂದು ಪ್ರಶ್ನೆ ಇದೆ. ದೇವಾಲಯಗಳು ಮತ್ತು ಅವುಗಳ ಸ್ಥಳಗಳನ್ನು ಕೊಡಲಾಗಿದೆ. ಈ ಪ್ರಶ್ನೆ ಇಪ್ಪತ್ತೊಂಬತ್ತಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ. ಮತ್ತೊಂದು ಹೊಂದಿಸಿ ಬರೆಯಿರಿ ಪ್ರಶ್ನೆ ಇದೆ. ಇದು ಕವಿಗಳು ಮತ್ತು ಅವುಗಳಿಗೆ ಅವರ ಕೃತಿಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆ. ಮೂವತ್ತನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಒನ್. ಪ್ರಶ್ನೆ ಮೂವತ್ತೊಂದು, ಇದಕ್ಕೆ ಇದು ಹೊಂದಿಸಿ ಬರೆಯಿರಿ ಪಟ್ಟಿ ಒಂದು ಪಟ್ಟಿ ಎರಡು ಕೊಡಲಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಒನ್. ಪ್ರಶ್ನೆ ಮೂವತ್ತೆರಡು, ಮಿನಾಜ್ ಉಸ್ ಸಿರಾಜ್ ಈ ಕೆಳಕಂಡ ಯಾವ ಕೃತಿಯನ್ನು ರಚಿಸಿದನು? ಮೂವತ್ತೆರಡನೇ ಪ್ರಶ್ನೆ ಸರಿಯಾದ ಉತ್ತರ ತಬಾಕತ್ ಇ ನಾಸಿರಿ. ಪ್ರಶ್ನೆ ಮೂವತ್ತ್ಮೂರು, ಈ ಕೆಳಗಿನ ಅಲ್ಲಾವುದ್ದೀನ್ ಖಿಲ್ಜಿಯ ಸೈನ್ಯದ ಗೆಲುವುಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಫೋರ್. ಟಿಬೆಟನ್ನು ವಶಪಡಿಸಿಕೊಂಡು ಅಲ್ಲಿದ್ದ ಬೌದ್ಧ ಮಠಗಳಿಂದ ಸಂಪತ್ತನ್ನು ಲೂಟಿ ಮಾಡಲು ಪ್ರಯತ್ನಿಸಿ ವಿಫಲನಾದ ದಾಳಿಕೋರನನ್ನು ಹೆಸರಿಸಿ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಕ್ತಿಯಾರ್ ಖಿಲ್ಜಿ. ಮೂವತ್ತೈದನೇ ಪ್ರಶ್ನೆ, ಈ ಕೆಳಗಿನ ಯಾವ ರಜಪೂತನಾದ ರಾಜ್ಯವು ಅಕ್ಬರ್ನ ಪ್ರಾಬಲ್ಯವನ್ನು ಸ್ವಂತ ಇಚ್ಛೆಯಿಂದ ಒಪ್ಪಿಕೊಳ್ಳಲಿಲ್ಲ ಎಂಬ ಪ್ರಶ್ನೆ ಇದೆ. ಮೂವತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಟು ಮೇವಾರ್. ಮೂವತ್ತಾರನೇ ಪ್ರಶ್ನೆ, ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಇರುವ ಕಾರಣಗಳಲ್ಲಿ ಜಾಗೀರ್ದಾರಿ ಬಿಕ್ಕಟ್ಟು ಕೂಡ ಒಂದು ಎಂದು ಪರಿಗಣಿಸಿದ ಇತಿಹಾಸಕಾರರ ಹೆಸರು ಏನು ಎಂಬ ಪ್ರಶ್ನೆ ಇದೆ. ಮೂವತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸತೀಶ್ ಚಂದ್ರ. ಪ್ರಶ್ನೆ ಮೂವತ್ತೇಳು, ದಖನ್ ಸುಲ್ತಾನ್ ರಾಜ್ಯಗಳು ಮತ್ತು ಅದರ ಸ್ಥಾಪಕರಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಕೇಳಲಾಗಿದೆ. ಈ ಮೂವತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಟು.
ಮುಂದೆ ಮೂವತ್ತೆಂಟನೇ ಪ್ರಶ್ನೆ, ಬಹಮನಿ ಸೈನ್ಯದ ಮೇಲುಗೈಗೆ ಕಾರಣ, ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಮೂವತ್ತೆಂಟನೇ ಪ್ರಶ್ನೆಗೆ ಆಪ್ಷನ್ ತ್ರೀ ನಿಕೋಲೋ ಕಾಂಟಿ. ಮೂವತ್ತೊಂಬತ್ತು, ಪುರಂದರ ಒಪ್ಪಂದಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒನ್. ನಲವತ್ತನೇ ಪ್ರಶ್ನೆ, ಪಟ್ಟಿ ಒಂದು ಪಟ್ಟಿ ಎರಡು ಹೊಂದಿಸಿ ಬರೆಯಿರಿ. ಶಿವಾಜಿಯ ದಿಗ್ವಿಜಯಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆ. ನಲವತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಫೋರ್. ನಲವತ್ತ ಒಂದನೇ ಪ್ರಶ್ನೆ, ದೆಹಲಿ ಸುಲ್ತಾನರ ಆಳ್ವಿಕೆಯಲ್ಲಿ ಆಡಳಿತಾತ್ಮಕ ಘಟಕವಾದ ಪರಗಣದ ಮುಖ್ಯಸ್ಥರಾಗಿದ್ದ ಅಧಿಕಾರಿಯನ್ನು ಹೀಗೆ ಕರೆಯಲಾಗುತ್ತಿತ್ತು ಎಂಬ ಪ್ರಶ್ನೆ ಇದೆ. ನಲವತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಟು ಬರೀದ್. ನಲವತ್ತೆರಡನೇದು ಹೇಳಿಕೆ ಮತ್ತು ಪ್ರತಿಪಾದನೆಗೆ ಸಂಬಂಧಪಟ್ಟ ಪ್ರಶ್ನೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒನ್. ನಲವತ್ತ ಮೂರನೇ ಪ್ರಶ್ನೆ, ಇದು ಕೂಡ ಹೇಳಿಕೆ ಮತ್ತು ಪ್ರತಿಪಾದನೆಗೆ ಸಂಬಂಧಪಟ್ಟಂತಹ ಪ್ರಶ್ನೆಯಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ತ್ರೀ. ನಲವತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಯಾವ ಇತಿಹಾಸಕಾರರು ವಿಜಯನಗರವನ್ನು ಒಂದು ವಿಘಟಿತ ರಾಜ್ಯ ಎಂದು ಉಲ್ಲೇಖಿಸಿದ್ದಾರೆ ಎಂಬ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಫೋರ್ ಬರ್ಟನ್ ಸ್ಟೈನ್. ನಲವತ್ತೈದನೇ ಪ್ರಶ್ನೆ, ಹನ್ನೆರಡು ಮತ್ತು ಹದಿನಾಲ್ಕನೇ ಶತಮಾನಗಳ ಅವಧಿಯಲ್ಲಿ ಕೆಳಗಿನ ಯಾವ ವಿದೇಶಿ ಪ್ರವಾಸಿಗರು ಭಾರತದ ಉತ್ತರದ ಬಯಲು ಪ್ರದೇಶದ ಮೇಲೆ ಆಕ್ರಮಣ ಮಾಡಿದ ಮಧ್ಯ ಏಷ್ಯಾದ ಸೇನೆಗಳನ್ನು ಉಲ್ಲೇಖಿಸಿದ್ದಾರೆ ಎಂದು ಪ್ರಶ್ನೆ ಇದೆ. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ. ನಲವತ್ತ ಆರನೇ ಪ್ರಶ್ನೆ, ಇಲ್ಲಿ ಹೇಳಿಕೆ ಮತ್ತು ಪ್ರತಿಪಾದನೆಗೆ ಸಂಬಂಧಪಟ್ಟಂಥ ಪ್ರಶ್ನೆ ನಲವತ್ತಾರನೇ ಪ್ರಶ್ನೆಯಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಟೂ. ಪ್ರಶ್ನೆ ನಲವತ್ತೇಳು, ಇದು ಕೆಳಗಿನ ಯಾವ ಆಧಾರ ಮೂಲವು ಮೊಘಲರ ಅಧೀನ ಅವಧಿಯಲ್ಲಿನ ಕೃಷಿ ಪರಿಸ್ಥಿತಿಗಳ ಬಗ್ಗೆ ವಿಶೇಷವಾಗಿ ಮಾಹಿತಿ ಪಡೆಯಲು ಉಪಯುಕ್ತವಾಗಿದೆ ಎಂಬ ಪ್ರಶ್ನೆ ಇದೆ. ನಲವತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಐನ್ ಇ ಅಕ್ಬರಿ. ಮುಂದೆ ಪ್ರಶ್ನೆ ನಲವತ್ತೆಂಟು, ಅಬುಲ್ ಫಜಲ್ರ ಪ್ರಕಾರ ಅಕ್ಬರ್ ಉಣ್ಣೆಯ ಬಟ್ಟೆಯನ್ನು ತಯಾರಿಸುವ ಒಂದು ಸಾವಿರ ಕಾರ್ಖಾನೆಗಳನ್ನು ಪ್ರಾರಂಭಿಸಿದರು. ಅವರು ಎಲ್ಲಿ ಈ ಕಾರ್ಖಾನೆಗಳನ್ನು ಪ್ರಾರಂಭಿಸಿದರು ಅನ್ನುವ ಪ್ರಶ್ನೆ ಇದೆ. ನಲವತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಲಾಹೋರ್. ನಲವತ್ತೊಂಬತ್ತು, ಮೊಘಲರ ಅವಧಿಯಲ್ಲಿ ಬೃಹತ್ ಸರಕುಗಳ ಸಾಗಾಣಿಕೆಯಲ್ಲಿ ಪರಿಣಿತಿ ಪಡೆದ ವ್ಯಾಪಾರಿ ವರ್ಗವನ್ನು ಹೀಗೆಂದು ಕರೆಯಲಾಗುತ್ತಿತ್ತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂಜಾರರು.
ಐವತ್ತನೇ ಪ್ರಶ್ನೆ, ಯಾವ ವರ್ಷದಲ್ಲಿ ರೈತರು, ಕುಶಲಕರ್ಮಿಗಳು ಮತ್ತು ಕೆಳಜಾತಿಯವರನ್ನು ಒಳಗೊಂಡ ಸತ್ನಾಮಿ ಪಂಥ ಮೊಘಲ ಸಾಮ್ರಾಜ್ಯದ ವಿರುದ್ಧ ದಂಗೆ ಎದ್ದಿತು ಎಂಬ ಪ್ರಶ್ನೆ ಇದೆ. ಐವತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ತ್ರೀ ಹದಿನಾರು ನೂರ ಎಪ್ಪತ್ತೆರಡು. ಪಟ್ಟಿ ಎ ಮತ್ತು ಪಟ್ಟಿ ಒಂದು ಮತ್ತು ಪಟ್ಟಿ ಎರಡನ್ನು ಹೊಂದಿಸಿ ಬರೆಯಿರಿ ಎಂಬ ಪ್ರಶ್ನೆ ಇದೆ. ಐವತ್ತ ಒಂದನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಐವತ್ತೊಂದನೇ ಪ್ರಶ್ನೆಗೆ ಆಪ್ಷನ್ ಫೋರ್. ಐವತ್ತೆರಡನೇ ಪ್ರಶ್ನೆ, ಇದು ಕೂಡ ಪಟ್ಟಿ ಒಂದು ಪಟ್ಟಿ ಎರಡು ಹೊಂದಿಸಿ ಬರೆಯುವಂಥ ಪ್ರಶ್ನೆ. ಐವತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ತ್ರೀ. ಮುಂದೆ ಐವತ್ತ ಮೂರನೇ ಪ್ರಶ್ನೆ ಇದೆ. ಇದು ಸಿಖ್ ಗುರುಗಳ ಹೆಸರುಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸುವ ಕುರಿತಾದ ಪ್ರಶ್ನೆ ಇದೆ. ಐವತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಟೂ. ಐವತ್ನಾಲ್ಕನೇ ಪ್ರಶ್ನೆ, ರಜಪೂತ ಮೇವಾರ್ ಚಿತ್ರಕಲಾ ಸ್ಕೂಲ್ಗೆ ಈ ಕೆಳಗಿನ ಯಾವುವು ಸೇರಿವೆ ಎಂಬ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಐವತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒನ್. ಪ್ರಶ್ನೆ ಐವತ್ತೈದು, ಈ ಕೆಳಗಿನವುಗಳಲ್ಲಿ ಜೈನ ಶಿಲ್ಪಕಲಾ ಸಂಪ್ರದಾಯದಲ್ಲಿ ಅಹಮದಾಬಾದ್ನ ಜಾಮಾ ಮಸೀದಿಯನ್ನು ಮತ್ತು ತೀನ್ ದರ್ವಾಜಾಗಳನ್ನು ಕಟ್ಟಿಸಿದವರು ಯಾರು ಎಂಬ ಪ್ರಶ್ನೆ ಇದೆ. ಐವತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಟು ಸುಲ್ತಾನ್ ಮೊಹಮ್ಮದ್ ಬೇಘಾರ್. ಐವತ್ತಾರನೇ ಪ್ರಶ್ನೆ, ರಾಯಗಢ ಕೋಟೆಯ ಪ್ರಧಾನ ವಾಸ್ತುಶಿಲ್ಪಿ ಯಾರು ಎಂಬ ಪ್ರಶ್ನೆ ಇದೆ. ಐವತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಹೀರೋಜಿ ಇಂಡೂಲ್ಕರ್. ಮುಂದೆ ಬ್ರಾಹ್ಮಣ ವೆಳ್ಳಾವರ್ ನಡುವಿನ ರಾಜಕೀಯ ಆರ್ಥಿಕ ಒಡಂಬಡಿಕೆಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇದೆ. ಐವತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಟು ಬರ್ಟನ್ ಸ್ಟೈನ್. ಐವತ್ತೆಂಟನೇ ಪ್ರಶ್ನೆ, ಮಧ್ಯಕಾಲೀನ ಭಾರತದಲ್ಲಿ ಚೀನಾದ ವ್ಯವಸ್ಥೆ ಎಂದರೆ ಏನು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟು. ಐವತ್ತೊಂಬತ್ತನೇದು ಪ್ರತಿಪಾದನೆ ಮತ್ತು ಕಾರಣಕ್ಕೆ ಸಂಬಂಧಪಟ್ಟ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ. ಅರವತ್ತನೇದು ಕೂಡ ಪ್ರತಿಪಾದನೆ ಹೇಳಿಕೆಗೆ ಸಂಬಂಧಪಟ್ಟ ಪ್ರಶ್ನೆ. ಅರವತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಟು. ಅರವತ್ತೊಂದನೇ ಪ್ರಶ್ನೆ, ಪಟ್ಟಿ ಒಂದು ಪಟ್ಟಿ ಎರಡು ಕಾಯ್ದೆಗಳು ಮತ್ತು ಅವುಗಳ ಜಾರಿಗೆ ಬಂದ ವರ್ಷಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಇದೆ. ಸರಿಯಾದ ಉತ್ತರ ಆಪ್ಷನ್ ತ್ರೀ. ಭಾರತದಲ್ಲಿ ಇದ್ದ ಕಮಿಯೋತಿ ಪದ್ಧತಿಯ ಅರ್ಥವೇನು? ಕಮಿಯೌತಿ ಪದ್ಧತಿಯ ಅರ್ಥವೇನು? ಅರವತ್ತೆರಡನೇ ಪ್ರಶ್ನೆ ಸರಿಯಾದ ಉತ್ತರ ಜೀತದಾಳುಗಳು. ಅರವತ್ತ್ಮೂರನೇ ಪ್ರಶ್ನೆ, ಯಾವ ಕದನದ ನಂತರ ಮರಾಠ ಸಾಮ್ರಾಜ್ಯದ ಪತನವಾಯಿತು ಎಂಬ ಪ್ರಶ್ನೆ ಇದೆ. ಅರವತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕಿರ್ಕಿ ಯುದ್ಧ.
ಅರವತ್ನಾಲ್ಕನೇ ಪ್ರಶ್ನೆ, India a nation in the making ಕೃತಿಯನ್ನು ರಚಿಸಿದವರು ಯಾರು ಅಂತ ಪ್ರಶ್ನೆ ಇದೆ. S N Banerjee. ಅರವತ್ತೈದನೇ ಪ್ರಶ್ನೆ, ಇದು ಲಾರ್ಡ್ ಕರ್ಜನ್ರಿಗೆ ಸಂಬಂಧಪಟ್ಟಂಥ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒನ್. ಅರವತ್ತಾರನೇ ಪ್ರಶ್ನೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತೀಯ ವ್ಯಾಪಾರದ ಮೇಲಿನ ತನ್ನ ಏಕಸ್ವಾಮ್ಯವನ್ನು ಯಾವ ವರ್ಷದಲ್ಲಿ ಕಳೆದುಕೊಂಡಿತು ಎಂಬ ಪ್ರಶ್ನೆ ಇದೆ. ಸರಿಯಾದ ಉತ್ತರ ಆಪ್ಷನ್ ತ್ರೀ ಹದಿನೆಂಟುನೂರ ಹದಿಮೂರು. ಅರವತ್ತೇಳನೇ ಪ್ರಶ್ನೆ ರಾಷ್ಟ್ರೀಯವಾದಿಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆ, ಸೋರಿಕೆ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಯಾಗಿದೆ. ಅಲ್ಲಿ ಅರವತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ತ್ರೀ. ಅರವತ್ತೆಂಟನೇ ಪ್ರಶ್ನೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಪ್ರದೇಶಗಳಲ್ಲಿ ಕ್ರೈಸ್ತ ಮಿಷನರಿಗಳ ಚಟುವಟಿಕೆಗಳ ಬಗ್ಗೆ ಕೇಳಿದ ಪ್ರಶ್ನೆಯಾಗಿದೆ. ಅರವತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒನ್. ಅರವತ್ತೊಂಬತ್ತನೇ ಪ್ರಶ್ನೆ ನಾನಾ ಸಾಹೇಬರಿಗೆ ಸಂಬಂಧಪಟ್ಟಿದ್ದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ ಬಾಲಾಜಿ ಬಾಜಿರಾವ್. ಎಪ್ಪತ್ತನೇ ಪ್ರಶ್ನೆ ಲೇಖಕರು ಮತ್ತು ಅವರ ನಿಯತಕಾಲಿಕೆಗಳಿಗೆ ಸಂಬಂಧಪಟ್ಟಿದ್ದಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ. ಎಪ್ಪತ್ತೊಂದನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಫೋರ್. ಎಪ್ಪತ್ತೆರಡನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ತ್ರೀ. ಎಪ್ಪತ್ತ್ಮೂರನೇ ಪ್ರಶ್ನೆ ಶಿಕ್ಷಣ ಆಯೋಗ ಕುರಿತಾದ ಪ್ರಶ್ನೆ ಇದೆ. ಎಪ್ಪತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಟೂ. ಎಪ್ಪತ್ನಾಲ್ಕು ಬರ ಆಯೋಗಗಳು ಮತ್ತು ರಚಿಸಿದ ವರ್ಷಗಳು ಕೇಳಲಾಗಿದೆ. ಎಪ್ಪತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ತ್ರೀ. ಎಪ್ಪತ್ತೈದನೇ ಪ್ರಶ್ನೆ ಪಟ್ಟಿ ಒಂದು ಪಟ್ಟಿ ಎರಡನ್ನು ಕೊಡಲಾಗಿದೆ. ಇಲ್ಲಿ ಎಪ್ಪತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಫೋರ್. ಎಪ್ಪತ್ತಾರನೇ ಪ್ರಶ್ನೆ ಪಟ್ಟಿ ಒಂದು ಪಟ್ಟಿ ಎರಡು, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟೂ. ಎಪ್ಪತ್ತೇಳನೇ ಪ್ರಶ್ನೆ ರಂಪಾ ಬಂಡಾಯಕ್ಕೆ ಸಂಬಂಧಪಟ್ಟಿದ್ದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒನ್. ಎಪ್ಪತ್ತೆಂಟನೇ ಪ್ರಶ್ನೆ ಬಿರ್ಸಾ ಮುಂಡಾ ಸಂಬಂಧಪಟ್ಟಿದ್ದು, option two. Right answer is option two. ಎಪ್ಪತ್ತೊಂಬತ್ತನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಹದಿನೆಂಟುನೂರ ಎಂಬತ್ತೈದು. ಎಂಬತ್ತನೇ ಪ್ರಶ್ನೆ ಸರಿಯಾದ ಉತ್ತರ ನಾಲ್ಕು ಅಮೀರ್ ಖುಸ್ರೋ. ಎಂಬತ್ತ ಒಂದನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಟೂ ನಲವತ್ತೆರಡನೇ ತಿದ್ದುಪಡಿ. ಎಂಬತ್ತೆರಡನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಟು ಮೊರಾರ್ಜಿ ದೇಸಾಯಿ. ಎಂಬತ್ತ್ಮೂರನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ತ್ರೀ.
ಎಂಬತ್ನಾಲ್ಕನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಒನ್. ಎಂಬತ್ತೈದನೇ ಪ್ರಶ್ನೆ ಕಾರಣ ಮತ್ತು ಪ್ರತಿಪಾದನೆಗೆ ಸಂಬಂಧಪಟ್ಟಂಥ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟೂ. ಎಂಬತ್ತಾರನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ. ಎಂಬತ್ತೇಳನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಫೋರ್. ಎಂಬತ್ತೆಂಟನೇ ಪ್ರಶ್ನೆ ಕಾಲಾನುಕ್ರಮದ ಬಗ್ಗೆ ಇದೆ, ಸರಿಯಾದ ಉತ್ತರ ಆಪ್ಷನ್ ತ್ರೀ. ಎಂಬತ್ತೊಂಬತ್ತನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಟೂ ಆಪ್ಷನ್ ಟೂ. ತೊಂಬತ್ತನೇ ಪ್ರಶ್ನೆ ಪಟ್ಟಿ ಒಂದು ಪಟ್ಟಿ ಎರಡು, ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಫೋರ್. ತೊಂಬತ್ತ ಒಂದನೇ ಪ್ರಶ್ನೆ, ಟಿಟುಮೀರ್ ಚಳುವಳಿಯನ್ನು ಯಾವ ಕಾರಣಕ್ಕಾಗಿ ಸಂಘಟಿಸಲಾಯಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟೂ, ಗಡ್ಡದ ಮೇಲ ಮೇಲಿನ ಸುಂಕವನ್ನು ವಿಧಿಸಿದ ಹಿಂದೂ ಜಮೀನ್ದಾರರ ವಿರುದ್ಧ. ತೊಂಬತ್ತೆರಡನೇ ಪ್ರಶ್ ಪ್ರಶ್ನೆ, ಮುಖದ್ದಿಮಾ ಯಾವ ಅರಬ್ ಇತಿಹಾಸಕಾರನ ಮಹಾನ್ ಕೃತಿಯಾಗಿದೆ? ತೊಂಬತ್ತೆರಡನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಟು ಇಬ್ನ ಖಲ್ದೂನ್. ತೊಂಬತ್ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಚರಿತ್ರೆಯ ಪಾಸಿಟಿವಿಸ್ಟ್ ಧನಾತ್ಮಕ ಪಂಥದ ಪ್ರತಿಪಾದಕರು ಯಾರು ಎಂಬ ಪ್ರಶ್ನೆ ಇದೆ. ಸರಿಯಾದ ಉತ್ತರ ಅಗಸ್ಟ್ ಕಾಮ್ಟೆ. ತೊಂಬತ್ನಾಲ್ಕು, ಚರಿತ್ರೆ ಮಹಾನ್ ಪುರುಷರ ಜೀವನ ಚರಿತ್ರೆ ಎಂಬ ಹೇಳಿಕೆಯನ್ನು ಕೊಟ್ಟವರು ಯಾರು? ಸರಿಯಾದ ಉತ್ತರ ಥಾಮಸ್ ಕಾರ್ಲೈಲ್. ತೊಂಬತ್ತೈದನೇ ಪ್ರಶ್ನೆ ಹೊಂದಿಸಿ ಬರೆಯಿರಿ. ಸರಿಯಾದ ಉತ್ತರ ಆಪ್ಷನ್ ಫೋರ್. ತೊಂಬತ್ತಾರನೇ ಪ್ರಶ್ನೆ, ಚರಿತ್ರೆಯ ಸಂಶೋಧನೆಯಲ್ಲಿ ಕೆಳಗಿನ ಯಾವ ವಿಮರ್ಶೆಯನ್ನು ವಿಮರ್ಶೆಯನ್ನು ಉನ್ನತ ವಿಮರ್ಶೆ ಎಂದು ಪರಿಗಣಿಸಲಾಗಿದೆ? ತೊಂಬತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ತ್ರೀ. ತೊಂಬತ್ತೇಳನೇ ಪ್ರಶ್ನೆ, ಚರಿತ್ರೆ ಗತರಾಜಕೀಯ ರಾಜಕೀಯ ಇಂದಿನ ಚರಿತ್ರೆ ಈ ಹೇಳಿಕೆ ಮಾಡಿದ ಬರಹಗಾರರು ಯಾರು ಎಂಬ ಪ್ರಶ್ನೆ ಇದೆ. ಸರಿಯಾದ ಉತ್ತರ option two Leopold von Ranke. ತೊಂಬತ್ತೆಂಟನೇ ಪ್ರಶ್ನೆ, ಬಹುಪುಟ್ ಸಂಪುಟಗಳ ಸ್ಟೋರಿ ಆಫ್ ಸಿವಿಲೈಸೇಷನ್ ಕೃತಿಯ ಕ ರಚನೆ ಮತ್ತು ಪ್ರಕಟಣೆಯಲ್ಲಿ ತೊಡಗಿಕೊಂಡ ಮಹಿಳಾ ಚ ಚರಿತ್ರಕಾರ್ತಿ ಯಾರು ಎಂಬ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಫೋರ್ ಎರಿಲ್ ಡ್ಯೂರ್ಯಾಂಟ್. ಸ್ಪರ್ಧಾರ್ಥಿಗಳೇ, ನಾವು ನಮ್ಮ ಎಂ ಜಿ ಫ್ರೆಂಡ್ಸ್ ಅಕಾಡೆಮಿಯಲ್ಲಿ K A R T E ಟಿಗೆ ಸಂಬಂಧಪಟ್ಟಂಥ ಹಲವಾರು ತರಗತಿಗಳನ್ನು, ಆಂಗ್ಲ ಭಾಷೆಯ ತರಗತಿಗಳನ್ನು, ಕನ್ನಡದ ತರಗತಿಗಳನ್ನು, ಮನೋವಿಜ್ಞಾನ ಮತ್ತು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕ್ಲಾಸ್ಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಅದರ ಲಾಭವನ್ನು ತಾವು ಪಡೆದುಕೊಳ್ಳಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ. ತೊಂಬತ್ತೊಂಬತ್ತು, ಸೈಕ್ಲಿಕಲ್ ಥಿಯರಿ ಆಫ್ ಹಿಸ್ಟ್ರಿಯ ಪ್ರತಿಪಾದಕರು ಯಾರು? ತೊಂಬತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ತ್ರೀ ಓಸ್ವಾಲ್ಡ್ ಸ್ಟೆಂಗ್ಲರ್.
ನೂರನೇ ಪ್ರಶ್ನೆ, ಹತ್ತೊಂಬತ್ತನೇ ಶತಮಾನದ ಆರಂಭಿಕ ವರ್ಷಗಳಲ್ಲಿ ಸ್ಥಾಪನೆಯಾದ ಎಲ್ಲ ಭಾರತೀಯ ಸಂಘಟನೆಗಳ ಮುಖ್ಯವಾದ ಉದ್ದೇಶ ಏನಾಗಿತ್ತು ಎಂಬ ಪ್ರಶ್ನೆಗೆ ಸರಿಯಾದ ಉತ್ತರ ಸಾಮಾನ್ಯ ಸಮಾಜ ಸುಧಾರಣೆಗಳು ಎಂಬ ಉತ್ತರ ಸರಿಯಾಗಿತ್ತು. ಆತ್ಮೀಯರೇ, ನಮ್ಮ M G Friends Academy YouTube ಚಾನಲ್ನಲ್ಲಿ ಟಿ ಇ ಟಿಗೆ ಸಂಬಂಧಪಟ್ಟ ಕ್ಲಾಸಸ್ಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ದಯವಿಟ್ಟು ಆಲಿಸಿ ಅದರ ಲಾಭವನ್ನು ಪಡೆದುಕೊಳ್ಳಿ. ತಮಗೆಲ್ಲರಿಗೂ ಧನ್ಯವಾದಗಳು.